ಬಾಗಲಕೋಟ ಜಿಲ್ಲೆಯ ಜಮಖಂಡಿ ನಗರದ ಚಂದ್ರಗೇರಿ ಪೇಠದ ಹಿರಿಯರು ಹಾಗೂ ಯುವಕರು ಸೇರಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಸುರೇಶ ನಡುವಿನಮನಿ ಹಾಗೂ ಹಿರಿಯರು ಹಾಗೂ ಯುವಕರು ಸೇರಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಬಾಬಾ ಸಾಹೇಬರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದರು.
ದಿನಾಂಕ 21 ಇವತ್ತು ಸೋಮವಾರ ದಿವಸ ಬಾಬಾ ಸಾಹೇಬ್ ಅವರ ಭವ್ಯ ಮೆರವಣಿಗೆಯೊಂದಿಗೆ ಜಮಖಂಡಿ ವಿವಿಧ ಬೀದಿಗಳಲ್ಲಿ ಸಂಚರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ, ಅನಂತರ ಇಲ್ಲಿ ಸುವರ್ಣ ಟಾಕೀಸ ಹನುಮಂತರ ಗುಡಿ ಬಂದ ದೇಸಾಯಿ ಸರ್ಕಲ್ ಅಲ್ಲಿಂದ ಬಂದ ಇಲ್ಲಿ ಚಂದ್ರಿಗೆ ಪೇಟಿಗೆ ಎಂಡ್ ಆಕೈತಿ. ದಯಮಾಡಿ ಎಲ್ಲಾರು ಬಾಬಾ ಸಾಹೇಬ್ನ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲಾರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿ. ತಾವು
ಜೈ ಭೀಮ್! ಪ್ರಪ್ರಥಮ ಬಾರಿಗೆ ಅತಿ ವಿಖ್ಯಾತದಿಂದ ಡಿಜೆ ಕಾರ್ಯಕ್ರಮವನ್ನು ಚಂದ್ರಪೇಟದಿಂದ ಹಮ್ಮಿಕೊಳ್ಳಲಾಗಿದೆ. ಇದೇ ಸಂಜೆ 5ರಿಂದ ಟೈಮ್ ಇತ್ತು, ಆದರೆ ಮಳೆಯ ಅಭಾವದಿಂದ ಸ್ವಲ್ಪ ಮುಂದೂಡಿ 7:45ಕ್ಕೆ ಇದನ್ನು ಇಲ್ಲಿಂದ ಡಿಜೆ ಮೆರವಣಿಗೆಯನ್ನು ನಡೆಸಲಾಗಿದೆ. ಇದಕ್ಕೆ ಪ್ರಮುಖವಾಗಿ ನಾವೆಲ್ಲ ಕಾರ್ಯಕರ್ತರಲ್ಲ, ಹಗಲಿರುಳು ದುಡಿದಂತ ನಮ್ಮ ಯುವಕರು, ಹಗಲಿರುಳು ಶ್ರಮಿಸಿದಂತ ನಮ್ಮ ಯುವಕರು ಯಾರು ಏನು ಎತ್ತ ಅನ್ನದೆ ತಾವು ಸ್ವಂತ ಪಟ್ಟಿ ಮಾಡಿ ನಮ್ಗಷ್ಟು ಹಾಕಿ, ವಿಶೇಷವಾಗಿ ನಮ್ಮ ಸಮುದಾಯದ ಇನ್ನೊಬ್ಬ ಯುವಕ ರಾಜು ಗಸ್ತಿ ಅವರು ವಿಶೇಷವಾದ ಕೊಡುಗೆ ಕೊಟ್ಟಿದ್ದಾರೆ. ಮತ್ತು ಇನ್ನೇ ಯಾವುದು ಇಲಾಖೆಗೆ ಹೋಗಿ ನಾವು ದೇಣಿಗೆ ಕೇಳೋದು ಮಾಡುದು, ಆಮ್ಯಾಗ ಬಾಬಾ ಹೆಸರಿನಾಗ ಭಿಕ್ಷೆ ಬೇಡುದು, ಆ ಕೆಲಸ ನಾವು ಮಾಡಿಲ್ಲ. ಇದು ಬಾಬಾ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಸುಸಂದರ್ಭದಲ್ಲಿ ಜಮಖಂಡಿ ನಗರದ ಚಂದ್ರಗಿರಿ ಪೇಟೆನಲ್ಲಿ ಜೊತೆಗೆ ನಮ್ಮ ಸಹೋದರರಾಗಿರ್ತಕ್ಕಂಥ ಸುರೇಶ್ ನಡುವಿನ ಮನಿ ಹಾಗೂ ವಿಲಾಸ್ ನಡುವಿನ ಮನಿಯವರು ಅವರ ನೇತೃತ್ವದಲ್ಲಿ ಪ್ರಪ್ರಥಮ ಬಾರಿಗೆ ಜಮಖಂಡಿ ನಗರದಲ್ಲಿ, ಅಂದ್ರ ಈಗಾಗಲೇ ತಮ್ಗೆಲ್ಲ ಗೊತ್ತಿರುವ ಹಾಗೆ ಅಂಬೇಡ್ಕರ್ ಸರ್ಕಲ್ ನಿಂದ ಮಾತ್ರ ಜಮಖಂಡಿ ನಗರದಲ್ಲಿ ಅಂಬೇಡ್ಕರ್ ಅವರ ಒಂದು ಜಯಂತ್ಯೋತ್ಸವ ನಡೀತಾ ಇತ್ತು. ಆದ್ರೆ ಈ ಬಾರಿ ಈ ಒಂದು ಇಬ್ಬರು ನಾಯಕರ ನೇತೃತ್ವದಲ್ಲಿ ಚಂದ್ರಗಿರಿ ಪೇಟ್ ಮುಖಾಂತರ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಿಸುವುದರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇದು ಕೇವಲ ಒಂದೇ ಜಾತಿಗೆ ಸೀಮಿತ ಅಲ್ಲ, ಒಂದೇ ಧರ್ಮಕ್ಕೂ ಸೀಮಿತ ಅಲ್ಲ, ಇದು ಜಾತ್ಯತೀತ ನಾಯಕನ ಒಂದು ಜಯಂತಿ ಐತಿ. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಜಾತಿಗೆ ಸೀಮಿತಗೊಳಿಸಬಾರದಂತ ಹೇಳಿ ಚಂದ್ರಗಿರಿ ಪೇಟ್ ಮುಖಾಂತರ ಒಂದು ವಿನೂತನವಾದ ಸಂದೇಶವನ್ನು ಕೊಡ್ಲಿಕ್ಕೆ ನಮ್ಮ ನಾಯಕರುಗಳು ಕಾರಣ ಆಗಿದ್ದಾರೆ. ಅವರಿಗೆ ನಾನು ಪ್ರಥಮದಲ್ಲಿ ಧನ್ಯವಾದಗಳನ್ನು ಅರ್ಪಿಸಿ, ಈ ಒಂದು ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಯಾಕೆ ವಿಶೇಷ ಅನಿಸ್ತೈತೆ ಅಂದ್ರೆ ತಮ್ಗೆಲ್ಲ ಗೊತ್ತಿರಲಿ.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್,
ಸಮಸ್ತ ಕರ್ನಾಟಕ ನಾಡ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ 134ನೇ ಜಯಂತ್ಯೋತ್ಸವ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಬಾಬಾ ಸಾಹೇಬ್ ಅವರ ಅಪ್ಪಾಜಿ ಅವರು ಹೇಳಿದ ಪ್ರಕಾರ ಇದು ಡಿಜೆ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಗಳು ಒಕ್ಕೂಟಿ ಶಿಕ್ಷಣಕ್ಕೂ ಮಹತ್ವ ಕೊಡ್ರಿ. ನಮ್ಮ ಹುಡುಗರ ಕೆಟ್ಟ ಚಟಕ್, ಯುವ ಹುಡುಗರ ಕೆಟ್ಟ ಚಟಕ್ ಬಲಿ ಆಗಬಾರ್ದು. ಗುಟ್ಕಾ, ಮಾವ, ಶರೆ ಇದೆಲ್ಲ ಬಿಡಬೇಕು. ಶಿಕ್ಷಣ ಕಡೆ ಒತ್ತು ಕೊಟ್ಟ ಎಲ್ಲ ಯಾವ್ದು ತಂಟೆ ತಕರಾರಿಲ್ಲದೆ ಒಳ್ಳೆ ರೀತಿಯಂತ ಭವ್ಯ ಮೆರವಣಿಗೆಯನ್ನು ಚಂದ್ರಗಿರಿ ಪೀಠದವರು ಹಮ್ಮಿಕೊಳ್ಳಿ ಅಂತ ಇಷ್ಟು ಹೇಳಲಿಕ್ಕೆ ಇಷ್ಟ.
ತಮ್ಮ ಹೆಸರು, ತಾವು ಏನ್ ಮಾಡ್ತಾರೆ?
ರಾಜು ಗಸ್ತಿ ಅಂತ, Consumer Rights CRO, Registrar Government of India, State President.
Bagalkot ಜಿಲ್ಲೆ ಜಮಖಂಡಿ ತಾಲೂಕಿನ ನಗರದ ಚಂದ್ರಗಿರಿ ಪೇಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವನ ಅತಿ ವಿಜೃಂಭಣೆಯಿಂದ ಆಚರಿಸೋದು ಕಂಡ್ರೆ ಇವತ್ತು ಬಹುಶಃ ನನಗನ್ನಿಸ್ತಾ ಇದೆ, ಯಾವ ಮಹಾತ್ಮರ ಒಂದು ಜಯಂತಿಗಳು ಇಷ್ಟು ಅದ್ದೂರಿಯಾಗಿ ನಡೀತಾವಿಲ್ಲ ಗೊತ್ತಿಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇಡೀ ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡೋದು ನೋಡಿದ್ರೆ ಇವತ್ತು ಈ ಭೀಮಾ ಸೇನೆಯ ಒಂದು ಪ್ರಭಾವ ಅಂಬೇಡ್ಕರ್ ಅವರ ಒಂದು ಆಶಯದಂತೆ ಸಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ಬೇಕಾಗ್ತದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಮಾರ್ಗದಲ್ಲಿ ನಡೀತಕ್ಕಂಥ ಭೀಮ ಸೈನ್ಯಗಳು ಇವತ್ತು ಬೀದಿ ಬೀದಿಗಳಲ್ಲಿ ಏನು ಹೋರಾಟ ಮಾಡ್ತಿದ್ಯೋ ಇವತ್ತು.